ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು, ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ.
ಎರಡ್ ಸಾವಿರದ ನಲವತ್ತು ಬಾಳೆಹಣ್ಣು.
ಸಾರ್ವಜನಿಕ ಸರ್ಕಾರಿ ಮೂಲಭೂತ ಅವಶ್ಯಕತೆಗಳ ರೈಸ್ ಬಾಲ್ಸ್, ಮೊಬೈಲ್ ಫೋನ್ಗಳನ್ನು ಉಚಿತವಾಗಿ ಹಂಚಲಾಗುವುದು.
ಸಿಟಿ ತೋರಿಸ್ತವ್ರೆ. ಫೋನು ಉಚಿತವಾಗಿ ಕೊಡ್ತಾರ.
ಅಣ್ಣ, ನಮ್ ಜಾತಿಯವ್ರ ಜೊತೆ ಸೇರ್ಕೊಂಡು ಉಂಡೆ ತಿಂತಾವನ.
ಅವರವರ ಮಕ್ಕಳಿಗೆ ಜಾತಿ ಮುದ್ರೆಯನ್ನು ಕಡ್ಡಾಯವಾಗಿ ಒತ್ತಿಸಿಕೊಳ್ಳಬೇಕು.
ಮಚ್ಚೆ ಎರಡು ಬಾಲು ನಾವೇ ಗೆಲ್ಲೋದು.
ನೋಡು ಬ್ರೋ, ನಮ್ಮವರೆಲ್ಲ ಹೋಗ್ತಿದ್ದಾರೆ.
ನಾವೇ ಗೆಲ್ಲೋದು.
ಗೋವಿಂದ ಗೋವಿಂದ.
ಎಂತೆಂತ ವೆಪನ್ಸ್ ನ ಖರೀದಿ ಮಾಡಿದ್ದಾರೆ. ನಾವು ತುಂಬಾ ಸೇಫ್ ಆಗಿದ್ದೀವಿ ಬ್ರೋ.
Entry boss, entry.
ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
You hi.
Enjoy, ಇದು ನಿಮ್ ರಿಯಲ್ ಗೆಟಪ್ ಸ್ಟೈಲ್.